ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ದೇಶದಾದ್ಯಂತ ರೈತರು ಎಲ್ಲರೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗುತ್ತೆ, ಯಾವಾಗ ನಮ್ಮ ಖಾತೆಗೆ ಬರುತ್ತೆ ಅಂತ ತುಂಬ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಅದು ಶೀಘ್ರದಲ್ಲಿಯೇ ಆ ಸಮಯ ಹತ್ರ ಬಂದಿದೆ. ಸ್ನೇಹಿತರೆ, ಆ ಹಣ ನಿಮ್ಮ ಖಾತೆಗೆ ಯಾವಾಗ ಬರುತ್ತೆ, ಇಷ್ಟು ದಿನ ಏನಕ್ಕೆ ನಿಮ್ಮ ಖಾತೆಗೆ ಬರಲಿಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ನೀವು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಈ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಅರ್ಥ ಆಗೋದಿಲ್ಲ. ಸ್ನೇಹಿತರೆ, ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆಯಾಗಿದ್ದು ಜನ ಫೆಬ್ರವರಿ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ವರ್ಷದ ಕೊನೆಯ ದಿನ. ಅಂದರೆ ನಮ್ಮ ಭಾರತೀಯ ಲೆಕ್ಕಪತ್ರಗಳು ಪ್ರಾರಂಭವಾಗೋದು ಏಪ್ರಿಲ್ನಲ್ಲಿ, ಕೊನೆಯಾಗೋದು ಮಾರ್ಚಿನಲ್ಲಿ. ಹಾಗಾಗಿ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಈ ನಾಲ್ಕು ತಿಂಗಳಿನಿಂದ ಒಂದು ಕಂತು ಅಂದರೆ ಒಂದು ಅವಧಿ, ಅಂದರೆ ವರ್ಷಕ್ಕೆ ಮೂರು ಕಂತಿನಲ್ಲಿ ಕೊಡ್ತಾರೆ. ನಾಲ್ಕು ತಿಂಗಳಿಗೆ ಒಂದು ಅವಧಿ ಅಂತ ಮಾಡಿದರೆ ಏಪ್ರಿಲ್, ಮೇ, ಜೂನ್, ಜುಲೈ ಒಂದು ಅವಧಿ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಎರಡನೇ ಅವಧಿ, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಇದು ಮೂರನೇ ಅವಧಿ. ಈಗ ಏಪ್ರಿಲ್, ಮೇ, ಜೂನ್, ಜುಲೈ ಈ ನಾಲ್ಕು ತಿಂಗಳಿನಿಂದ ಒಂದು ಕಂತಿನ ಅಂದರೆ ಒಂದು ಅವಧಿಯ ಹಣ ನಿಮಗೆ ಬರಬೇಕಾಗಿದೆ. ಆದರೆ ಪ್ರತಿ ಸಲ ಕೂಡ ಈ ನಾಲ್ಕು ಅಂದರೆ ಏನಂದರೆ ಏಪ್ರಿಲ್, ಮೇ, ಜೂನ್, ಜುಲೈ ಈ ನಾಲ್ಕು ತಿಂಗಳಿನ ಒಂದು ಅವಧಿಯ ಹಣ ಏನಿದೆ ಅದು ಈ ನಾಲ್ಕು ತಿಂಗಳಲ್ಲಿ ಯಾವಾಗ ಬೇಕಾದರೂ ಬಿಡುಗಡೆ ಆಗ್ಬೋದು. ಕೆಲವೊಮ್ಮೆ ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆಯಾಗಿರುತ್ತೆ, ಅಥವಾ ಕೆಲವೊಮ್ಮೆ ಮೇ ತಿಂಗಳಲ್ಲಾಗಿದೆ, ಕೆಲವೊಮ್ಮೆ ಜೂನ್ ತಿಂಗಳಲ್ಲಾಗಿದೆ, ಕೆಲವೊಮ್ಮೆ ಜುಲೈ ತಿಂಗಳಲ್ಲೂ ಕೂಡ ಆಗಿದೆ. ಈ ನಾಲ್ಕು ತಿಂಗಳಿನಲ್ಲಿ ಯಾವಾಗ ಬೇಕಾದರೂ ಬಿಡುಗಡೆ ಆಗ್ಬೋದು. ಆದರೆ ಒಮ್ಮೆ ಮಾತ್ರ ಆಗಸ್ಟ್ ತಿಂಗಳಿನಲ್ಲಿ ಬಿಡುಗಡೆಯಾಗಿದೆ. ಈ ಜುಲೈವರೆಗೂ ಏನು ಅವಧಿ ಇದೆ ಏಪ್ರಿಲಿಂದ, ಆ ಹಣ ಆಗಸ್ಟ್ ತಿಂಗಳಲ್ಲಿ ಕೂಡ ಒಮ್ಮೆ ಬಿಡುಗಡೆಯಾಗಿದೆ. ಇವಾಗಲೂ ಕೂಡ ಜುಲೈ ತಿಂಗಳಲ್ಲಿ ಹಣ ಬಿಡುಗಡೆಯಾಗಿಲ್ಲ. ಸೊ ಜುಲೈ ತಿಂಗಳ ಅವಧಿ ಮುಗಿತಾ ಬಂತು. ಜುಲೈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆಯಾಗೋ ಸಾಧ್ಯತೆ ಕಡಿಮೆ. ಹಾಗಾಗಿ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಹಣ ಬಿಡುಗಡೆ ಆಗುತ್ತೆ. ಒಮ್ಮೆ ಆಗಸ್ಟ್ ತಿಂಗಳಲ್ಲ ನಾಲ್ ಆಗಸ್ಟ್ ತಿಂಗಳ ನಾಲ್ಕನೇ ತಾರೀಕು ಹಣ ಬಿಡುಗಡೆಯಾಗಿದೆ. ಆದರೆ ಈ ಸಲ ಆಗಸ್ಟ್ ತಿಂಗಳಿನ ಐದನೇ ತಾರೀಕು ಹಣ ಬಿಡುಗಡೆಯಾಗ್ತಿದೆ ಅಂತ ಕೇಂದ್ರದ ಕೆಲವೊಂದು ಮೂಲಗಳು ತಿಳಿಸಿದ್ದಾವೆ. ಸ್ನೇಹಿತರೆ, ಈ ಹಣ ಯಾವುದೇ ಕಾರಣಕ್ಕೂ ನಿಮಗೆ ಮಿಸ್ ಆಗೋದಿಲ್ಲ. ಇಲ್ಲಿ ವಿಳಂಬ ಆಗ್ತಿರೋದಕ್ಕೆ ಕಾರಣಗಳು ಏನು ಅಂತ ನೋಡೋದಾದರೆ, ಈ ಬಡ್ಜೆಟನ್ನು ಏನು ಪ್ಲ್ಯಾನ್ ಮಾಡ್ತಿರ್ತಾರೋ ಆ ಒಂದು ಕಾರಣಗಳಿಂದಾಗಿ ಮತ್ತು ಕೆಲವೊಂದು ರಾಜಕೀಯ ಚುನಾವಣೆಗಳು ಏನು ನಡೀತಿರ್ತವೆ ಆ ಒಂದು ಸಂದರ್ಭಗಳಲ್ಲಿ ಇದೊಂದು ವಿಳಂಬಗಳಾಗ್ತವೆ. ಆದರೆ ರೈತರುಗಳು ಏನಾದರೂ ಕೂಡ ತಮ್ಮ ದಾಖಲೆಗಳನ್ನ ಸರಿಯಾಗಿ ಕೊಟ್ಟಿಲ್ಲ ಅಂತಂದರೆ, ಮತ್ತು ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂತಂದರೆ, ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತಂದರೆ, ಇಲ್ಲೂ ಕೆಲವೊಂದಷ್ಟು ಲೋಪದೋಷಗಳಿದ್ದರೆ, ಏನಾದರೂ ಮಿಸ್ಟೇಕ್ಸ್ಗಳಾಗಿದ್ದರೆ ಈ ತಪ್ಪುಗಳನ್ನ ತಿದ್ದುಪಡಿ ಮಾಡ್ಕೋಬೇಕು ಅಂತ ಒಂದು ಅವಕಾಶವನ್ನು ಕೂಡ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅದು ಕೂಡ ಏನಾದರೂ ರೈತರು ಅದನ್ನೆಲ್ಲ ಸರಿ ಮಾಡ್ಕೊಳ್ಳದಲೇ ಇದ್ದರೆ, ಅದು ವಿಳಂಬ ಆದರೆ ಆವಾಗಲೂ ಕೂಡ ಆ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಹೋಗಲ್ಲ. ಆದರೆ ನಿಮ್ ನಿಮಗೆ ಅದನ್ನೆಲ್ಲ ಅವರು ಚೆಕ್ ಮಾಡ್ತಾ ಇರ್ತಾರೆ. ಈ ವರ್ಷ ಎಷ್ಟು ಫಲಾನುಭವಿ ರೈತರಿದ್ದಾರೆ, ಯಾರ್ಯಾರನ್ನ ಈ ಲಿಸ್ಟಿಂದ ತೆಗಿಬೇಕಾಗುತ್ತೆ ಅಂದರೆ ಗೌರ್ಮೆಂಟ್ ಕೆಲಸ ಸಿಕ್ಕಿರೋರನ್ನ, I T returns ಮಾಡೋರನ್ನ, ಇಂಥವನ್ನೆಲ್ಲ ತೆಗೆದಾಕ್ತಿರ್ತಾರೆ. ಹಾಗಾಗಿ ಅದನ್ನು ಪ್ರತಿ ವರ್ಷವೂ ಕೂಡ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಆ ಒಂದು ಕೆಲವೊಂದು ಅನರ್ಹ ರೈತರನ್ನ ತೆಗೆದಾಕ್ತಾರೆ. ಅರ್ಹ ರೈತರ ಎಲ್ಲ ದಾಖಲಾತಿಗಳು ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಸರಿ ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅವರು ಬಂದು ನಿಮಗೆ ತಿಳಿಸೋದಿಲ್ಲ. ಆದರೆ ನಿಮ್ಮ ಖಾತೆಗೆ ದುಡ್ಡು ಬರೋದಿಲ್ಲ. ಆವಾಗ ನೀವೇ ಹೋಗಿ ಚೆಕ್ ಮಾಡ್ಕೋಬೇಕು, ಏನಕ್ಕೆ ನನಗೆ ಹಣ ಬಂದಿಲ್ಲ, ಬೇರೆಯವ್ರಿಗೆಲ್ಲ ಬಂದಿದೆ, ನನಗೆ ಮಾತ್ರ ಯಾಕೆ ಬಂದಿಲ್ಲ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ಆವಾಗ ಅಲ್ಲಿ ನಿಮ್ಮದು ಏನು ಮಾಹಿತಿ ತಪ್ಪಾಗಿದೆ ಅನ್ನೋದನ್ನು ತೋರಿಸುತ್ತೆ. ಆವಾಗ ನೀವು ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಹಣ ಬಂದ ನಂತರ ನೀವೇನಾದರೂ ಆ ದಾಖಲಾತಿಗಳನ್ನ ಹಣ ಬಿಡುಗಡೆ ಆದಮೇಲೆ ನೀವು ಅದನ್ನು ಸರಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆ ಕಂತಿನ ಹಣ ನಿಮಗೆ ಸಿಗೋದಿಲ್ಲ. ಹಣ ಬಿಡುಗಡೆ ಆಗೋದಕ್ಕಿಂತ ಮೊದಲೇ ನೀವೇನಾದರೂ ನಿಮ್ಮ ದಾಖಲಾತಿಗಳಲ್ಲಿ ಏನಾದರೂ ತಪ್ಪು ಉಳಿದ್ದು ಅದನ್ನು ತಿದ್ದುಪಡಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಹಣ ಸಿಗುತ್ತೆ. ಬಿಡುಗಡೆ ಆದ ಮೇಲೆ ನೀವು ಅದನ್ನು ಸರಿ ಮಾಡಿದ್ರೆ ನಿಮಗೆ ಮುಂದಿನ ಕಂತಿನಲ್ಲಿ ಹಣ ಸಿಗುತ್ತೆ ಹೊರತು ಈ ಕಂತಿನ ಹಣ ಸಿಗೋದಿಲ್ಲ. ಈ ಒಂದಷ್ಟು ಕಾರಣಗಳಿಂದಾಗಿ ಈ ಸಲ ಹಣ ಬಿಡುಗಡೆಯಾಗೋದು ಲೇಟ್ ಆಗಿದೆ. ಆದರೆ ಆಗಸ್ಟ್ ತಿಂಗಳಿನ ಐದನೇ ತಾರೀಕು ಹಣ ಬಿಡುಗಡೆಯಾಗುತ್ತೆ ಅಂತ ಕೇಂದ್ರದ ಕೇಂದ್ರದ ಕೆಲವೊಂದಷ್ಟು ಮೂಲಗಳು ತಿಳಿಸಿದ್ದಾವೆ. ಆದರೆ ಅಧಿಕೃತವಾಗಿ ಇನ್ನೂ ಕೂಡ ಅದನ್ನು ಘೋಷಣೆ ಮಾಡಿಲ್ಲ. ಸದ್ಯದಲ್ಲೇ ಅದನ್ನು ಘೋಷಣೆ ಮಾಡ್ತಾರೆ, ಬಿಡುಗಡೆ ಕೂಡ ಮಾಡ್ತಾರೆ. ನಿಮ್ಮ ಅಕೌಂಟಿಗೆ ಹಣ ಕೂಡ ಬರುತ್ತೆ. ಅಷ್ಟರಲ್ಲಿ ನೀವು ಇನ್ನೂ ಕೂಡ ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡ್ಕೊಂಡಿಲ್ಲ ಅಂದರೆ, ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಬೇಗ ಮಾಡ್ಕೊಳ್ಳಿ. ಇನ್ನೂ ಸಮಯ ಜಾಸ್ತಿ ಇಲ್ಲ, ತುಂಬ ಹತ್ತಿರದಲ್ಲಿ ನಿಮ್ಮ ಹಣ ಬರೋದಕ್ಕೆ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನೀವು ನಿಮ್ಮ ದಾಖಲಾತಿಗಳಲ್ಲಿರುವಂತಹ ತಪ್ಪುಗಳನ್ನ ತಿದ್ದುಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ಆದರೆ ಎಲ್ಲದಕ್ಕೂ ಲಿಂಕ್ ಆಗಿರುವಂತಹ ನಿಮ್ಮ ಮೊಬೈಲ್ ನಂಬರನ್ನು ಯಾವುದೇ ಕಾರಣಕ್ಕೂ ಕಳೀದಂಗೆ ಅದನ್ನು ರೀಚಾರ್ಜ್ ಮಾಡಿಸ್ಕೊಂಡು ಅದು ಆಕ್ಟಿವ್ ಆಗಿರೋ ಥರ ನೋಡಿಕೊಂಡು ಇಟ್ಕೊಳ್ಳೋದು ತುಂಬಾ ಮುಖ್ಯ. ಸ್ನೇಹಿತರೆ, ಇದಿಷ್ಟು ಪಿ ಎಂ ಕಿಸಾನ್ ನಿಧಿಯ ಇಪ್ಪತ್ತನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.